ಪತಿ ಚಿರು ಸಾವಿನ ನಂತರ ಎರಡನೇ ಮದುವೆ ಆಗ್ತಾರಾ ಮೇಘನಾ ರಾಜ್ ಬಾಯಿಂದಲೇ ಬಂದ ಅಸಲಿ ಸತ್ಯ ಏನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮೊದಲು ನಿಮಗೂ ಕೂಡ ಮೇಘನಾ ರಾಜ್ ಅವರ ವ್ಯಕ್ತಿತ್ವ ಇಷ್ಟ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಹಿರಿಯ ನಟ ಸುಂದರ್ರಾಜ್ ಮತ್ತು ನಟಿ ಪ್ರಮೀಳಾ ಜೋಶಾಯ್ ದಂಪತಿಯ ಏಕೈಕ ಪುತ್ರಿ ಮೇಘನಾ ರಾಜ್. ಕನ್ನಡ ಹಾಗೂ ಮಲಯಾಳಂ ಚಿತ್ರರಂಗದಲ್ಲಿ ಮೇಘನಾ ರಾಜ್ ಜನಪ್ರಿಯತೆ ಪಡೆದಿದ್ದಾರೆ. ಸುದೀರ್ಘಕಾಲ ಪರಸ್ಪರ ಪ್ರೀತಿಸಿದ ಮೇಘನಾ ರಾಜ್ ಚಿರಂಜೀವಿ ಸರ್ಜಾ ಎರಡು ಸಾವಿರದ ಹದಿನೆಂಟರಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಚಿರಂಜೀವಿ ಸರ್ಜಾ ಹಠಾತ್ ವಿಧಿವಶರಾದರು. ಆ ಸಮಯದಲ್ಲಿ ಮೇಘನಾ ರಾಜ್ ನಾಲ್ಕು ತಿಂಗಳ ಗರ್ಭಿಣಿಯಾಗಿದ್ರು. ಇನ್ನು ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ಇಪ್ಪತ್ತೆರಡರಂದು ಗಂಡು ಮಗುವಿಗೆ ಮೇಘನಾ ರಾಜ್ ಜನ್ಮ ನೀಡಿದ್ರು. ಪುತ್ರನಿಗೆ ರಾಯನ್ ರಾಜ್ ಸರ್ಜಾ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಚಿರು ಇನ್ಸಿಡೆಂಟ್ ಆದಾಗ ಮೊದಲು ನನ್ನ ತಲೆಗೆ ಬಂದಿದ್ದು ನನ್ನ ಮಗುವನ್ನ ನಾನು ಸೇಫ್ ಗಾರ್ಡ್ ಮಾಡಬೇಕು ಅಂತ. ನನ್ನ ಮಗ ರಾಯನ್ ಇರಲಿಲ್ಲ ಅಂದಿದ್ರೆ ನನ್ನ ಜೀವನದಲ್ಲಿ ಖುಷಿ ಇರ್ತಾ ಇರಲಿಲ್ಲ. ರಾಯನ್ ಇರಲಿಲ್ಲ ಅಂದಿದ್ರೆ ನಾನು ಏನು ಮಾಡ್ತಿದ್ನೋ ಗೊತ್ತಿಲ್ಲ. ರಾಯನ್ ಇರೋದ್ರಿಂದ ನಾನು ಖುಷಿಯಾಗಿದ್ದೇನೆ ಅಂತ Gold Class with Mayura YouTube ಚಾನೆಲ್ನಲ್ಲಿ ನೀಡಿರುವ ಸಂದರ್ಶನದಲ್ಲಿ ಮೇಘನಾ ರಾಜ್ ಮನಬಿಚ್ಚಿ ಮಾತನಾಡಿದ್ದಾರೆ. ನಾನು ಹ್ಯಾಪಿ ಮದರ್ ಆಗಿಲ್ಲ ಅಂದರೆ ನನ್ನ ಮಗ ಹ್ಯಾಪಿ ಚೈಲ್ಡ್ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಇದೊಂದು ನನ್ನ ತಲೆಯಲ್ಲಿ ಕೂತಿದೆ. ಹೀಗಾಗಿ ಮಗನಿಗಾಗಿ ನಾನು ಖುಷಿಯಾಗಿದ್ದೇನೆ ಅಂದಿದ್ದಾರೆ ಮೇಘನಾ ರಾಜ್. ಮೇಘನಾ ರಾಜ್ ಎರಡನೇ ಮದುವೆ ಆಗ್ತಾರಂತೆ ಅನ್ನೋ ಸುದ್ದಿ ಅಂತೆ ಕಂತೆ ಆಗಾಗ ಕೇಳಿ ಬರ್ತಾ ಇರತ್ತೆ. ಸುಳ್ಳು ಸುದ್ದಿ ಕಿವಿಗೆ ಬಿದ್ದಾಗ ನನಗೆ ಎಂಟರ್ಟೈನ್ ಆಗುತ್ತೆ ಅಷ್ಟೇ ಅಂದಿದ್ದಾರೆ ಮೇಘನಾ ರಾಜ್. ಇನ್ನು ರಾಯನ್ಗೆ ಫಿಸಿಕಲಿ ಅಪ್ಪ ಬೇಕು ಅಂತ ಅನಿಸುತ್ತಾ ಅಂತ ಆರ್ ಜೆ ಮಯೂರ ಕೇಳಿದಾಗ ಆ ಥಾಟ್ ನನ್ನ ಮೈಂಡ್ ಕ್ರಾಸ್ ಮಾಡಿಲ್ಲ ಅಂತ ಹೇಳಿದರೆ ಸುಳ್ಳು. ಯಾಕಂದರೆ ನನ್ನ ಮಗ ಪ್ರತಿದಿನ ನನ್ನ ಅಪ್ಪನ ಬಗ್ಗೆ ಮಾತಾಡ್ತಾನೆ. ಅಪ್ಪ ಅಂದರೆ ಚಿರು ಅಂತ ಅವನಿಗೆ ಗೊತ್ತು. ಫಿಸಿಕಲ್ ಆಗಿ ನೋಡಿಲ್ಲ ಅಷ್ಟೇ, ಆದರೆ ಅಪ್ಪನ ಆರ ಇದೆ ಅಂತ ಗೋಲ್ಡ್ ಕ್ಲಾಸ್ ವಿತ್ ಮಯೂರ ಸಂದರ್ಶನದಲ್ಲಿ ಮೇಘನಾ ರಾಜ್ ತಿಳಿಸಿದ್ದಾರೆ. ಇನ್ನು ಫಿಸಿಕಲ್ ಆಗಿ ಅಪ್ಪ ಇದ್ದರೆ ಒಳ್ಳೇದು ಅಂತ ಅನಿಸತ್ತೆ ಅಂತಲೂ ಮೇಘನಾ ರಾಜ್ ಹೇಳಿಕೊಂಡಿದ್ದಾರೆ. ಎರಡನೇ ಮದುವೆ ಆಗ್ತಾರಾ ಅನ್ನೋ ಪ್ರಶ್ನೆಗೆ ಚಿರುಗೆ ಸರಿ ಅನಿಸಿದ್ರೆ ಅದು ಆಗತ್ತೆ. ಒಂದು ವೇಳೆ ಏನಾದರೂ ಆದರೆ ಅದನ್ನ ಚಿರುನೇ ಮಾಡಿಸ್ತಾನೆ. ಚಿರುಗೆ ಅದು ಸರಿ ಅನಿಸಲಿಲ್ಲ. ನಾನು ಹೀಗೆ ಇರಬೇಕು ಅಂತ ಅನಿಸಿದ್ರೆ ನಾನು ಬಹುಶಃ ಹೀಗೆ ಇರ್ತೀನಿ. ನನಗೆ ಎನರ್ಜಿಗಳ ಮೇಲೆ ನಂಬಿಕೆ ಇದೆ. ಚಿರು ಇನ್ಸಿಡೆಂಟ್ ಬಳಿಕ ಆಶೀರ್ವಾದದ ರೀತಿಯಲ್ಲಿ ನನಗೆ ಎಷ್ಟೋ ಘಟನೆಗಳಾಗಿವೆ ಅಂತ ಮೇಘನಾ ರಾಜ್ ಹೇಳಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.